Hi friends, welcome to Village Topic India Vlogs. ಈ ದಿನ ನಾನು ಡ್ರೋನಲ್ಲಿ ಔಷಧಿ ಹೊಡೆಯೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಡ್ರೋನ್ಗೆ ಈಗ ಔಷಧಿ ಹಾಕ್ಕೊಳ್ತಾ ಇದ್ದೀವಿ. ಡ್ರೋನ್ ಇದು ಔಷಧಿ ಬಂದುಬಿಟ್ಟು ಕ್ಯಾನಲ್ಗೆ 12 ಲೀಟ್ರ್ ಇಡ್ಸುತ್ತೆ ಡ್ರೋನ್ಗೆ. ಈಗ ಔಷಧಿ ಹೊಡಿತಾ ಇರೋದು ತೊಗರಿ ಗಿಡಕ್ಕೆ ಹೂವು ಬಂದಿರುತ್ತೆ ಅಲ್ವಾ, ಅದು ಹೂವು ಹೋಗದೆ ಇರಲಿ ಅಂತ ಹೇಳ್ಬಿಟ್ಟು ತೊಗರಿ ಗಿಡಕ್ಕೆ ಈಗ ಔಷಧಿ ಹೊಡಿಬೇಕು ಅಂತೇಳಿ ಡ್ರೋನ್ನ ತರಿಸಿರೋದು. ಈಗ ಔಷಧಿ ಎಲ್ಲ ಕ್ಯಾನ್ಗೆ ಭರ್ತಿ ಮಾಡಿದ್ದಾಯಿತು. ಈಗ ರನ್ ಮಾಡ್ತಾರೆ. ಈಗ ಡ್ರೋನ್ ಆನ್ ಮಾಡ್ತಾರೆ. ಈಗ ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ ಸೆನ್ಸರ್ ಕೊಟ್ಟಿರ್ತಾನೆ, ಗಿಡ ಮರ ಏನೋ ಇದ್ದರೆ ಅದು ಹತ್ರ ಹೋಗಲ್ಲ. ಸೆನ್ಸರ್ ಇರೋದ್ರಿಂದ ಮೇಲೆ ಹೋಗ್ಬಿಡುತ್ತಿಲ್ಲ, ಪಕ್ಕದಲ್ಲಿ ದೂರ ಹೋಗ್ಬಿಡುತ್ತೆ. ಮೆಡಿಸಿನ್ ಹೊಡಿತಾ ಇದೆ, ಫೋರ್ಸಾಗಿ ಹೊಡಿತಾ ಇರೋದು. ಈಗ ಕಾಣಿಸ್ತಾ ಇದೆ ನೋಡಿ, ಮೆಡಿಸಿನ್ ಕೆಳಗಡೆ ಬೀಳ್ತಾ ಇರೋದು. ಬೇಗ ಕೆಲಸ ಮಾಡುತ್ತೆ. ನಾವು ಮಾಮೂಲಿ ಕ್ಯಾನಲ್ ಹೊಡೆಯೋಕೆ ಹೋದರೆ ಒಂದು 6-7 ಕ್ಯಾನಲ್ ಹೊಡಿಬೇಕು ಅರ್ಧ ಎಕರೆಗೂ. ಇದರಲ್ಲಿ ನೋಡಿ ಬರೀ 12 ಲೀಟ್ರಿಗೆ 18 ಕುಂಟೆ ಜಮೀನು ಹೊಡೆದ್ಬಿಡುತ್ತೆ. 10 ನಿಮಿಷದಲ್ಲಿ ಔಷಧಿ ಹೊಡೆಯುತ್ತೆ ಇದು. ನಾವು ಡ್ರೋನ್ ಮೂಲಕ ಔಷಧಿ ಹೊಡೆದ್ರೆ ಟೈಮ್ ಸೇವ್ ಆಗುತ್ತೆ. ಇನ್ನೊಂದು, ಬೇಗ ಕ್ಯಾನ್ ಜಾಸ್ತಿ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ. ಕೇವಲ 12 ಲೀಟ್ರಲ್ಲೇ ಅಷ್ಟು ಔಷಧಿ ಹೊಡ್ಕೊಂಡು ಬರುತ್ತೆ. ಹೋಗ್ತಾ ಇದೆ ಒಂದು ಔಷಧಿ ನೋಡಿ, ಕಾಣಿಸ್ತಿದೆ ನೋಡಿ, ಹೊಡಿತಾ ಇರೋದು. ಈಗ ನೋಡಿ, ಅಲ್ಲಿ ಮರ ಇರೋದ್ರಿಂದ ಡ್ರೋನ್ ಕೆಳಗಡೆ ಬರೋದೇ ಇಲ್ಲ, ಸೆನ್ಸರ್ ಇರುತ್ತೆ ಅಲ್ವಾ, ಹಾಗಾಗಿ ಅದು ಹಾಗೆ ಮೇಲೆ ಹೋಗ್ಬಿಡುತ್ತೆ. ಈಗ ಫುಲ್ ಕೆಳಗಡೆ ಬರೋದೇ ಇಲ್ಲ, ಅಲ್ಲಿ ಫುಲ್ ಮೇಲೆ ಹೋಗ್ಬಿಟ್ಟು ಮೇಲೆ ಹೋಗುತ್ತೆ ಎಲ್ಲನೂ. ಗಿಡ ಮರಗಳಿರೋ ಹತ್ರ ಔಷಧಿ ಹೊಡೆಯೋಕ್ಕಾಗೋದೇ ಇಲ್ಲ, ಸೆನ್ಸರ್ ಇರೋದ್ರಿಂದ ಅದು ದೂರ ಹೋಗ್ಬಿಡುತ್ತೆ ಹಾಗೇನೆ. ನೋಡಿ ಎಷ್ಟು ಮೇಲೆ ಹೋಗಿದೆ ಅದು.
ಡ್ರೋನ್ ಕಂಪ್ನಿಯವರು ಔಷಧಿ ಹೊಡೆಯೋಕೆ ಬಂದರೆ ಒಂದು ಎಕರೆಗೆ 600 ರೂಪಾಯಿ ತೆಗೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ನೀವು ಯಾವುದೇ ಔಷಧಿ ನೀವು ತಗೊಬಂದು ಹೊಡೆದ್ರು ಕೂಡ ಅವ್ರದ್ದು ಒಂದು ಔಷಧಿನ ಮಿಕ್ಸ್ ಮಾಡೇ ಮಾಡ್ತಾರೆ. ಅದು ಬಂದುಬಿಟ್ಟು 300 ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಒಂದು ದಿನ ಎಲ್ಲ ಮಾಡುವಂಥ ಕೆಲಸನ ಡ್ರೋನು ಕೇವಲ 10-15 ನಿಮಿಷದಲ್ಲಿ ಮಾತ್ರ ಮಾಡಿ ಮುಗಿಸುತ್ತೆ. ನಿಮಗೆ ಡ್ರೋನ್ ಸಂಪರ್ಕ ಎಲ್ಲಿ ಸಿಗುತ್ತೆ ಅಂದರೆ, ನೀವು ಮೆಡಿಸಿನ್ ಔಷಧ ತಗೊಳಕ್ಕೆ ಹೋಗ್ತೀರಲ್ವ ಅಂಗಡಿಗಳಲ್ಲಿ, ಸಸಿಗಳು ಬೇಕು ಅಂತೇಳ್ಬಿಟ್ಟು ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವರು ಡ್ರೋನ್ ಕಾಂಟ್ಯಾಕ್ಟ್ ಇರೋ ನಂಬರ್ ಕೊಡ್ತಾರೆ. ಅವರಿಂದ ನೀವು ಮಾತಾಡಿಕೊಂಡು ನೀವು ಔಷಧಿನ ಹೊಡೆಸ್ಕೋಬೋದು. ತುಂಬ ಚೆನ್ನಾಗಿದೆ. ನಾನು ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ನೀವು ಯಾರಾದರೂ ಡ್ರೋನಲ್ಲಿ ಔಷಧಿ ಹೊಡಿಬೇಕು ಅಂದ್ಕೊಂಡ್ರೆ ಡ್ರೋನ್ನ ತರಿಸ್ಕೊಳ್ರಿ. ಬೇಗ ಟೈಮು ಸೇವ್ ಆಗುತ್ತೆ, ಬೇಗ ಕೆಲಸನೂ ಆಗುತ್ತೆ. ಸ್ನೇಹಿತರೆ, ನನಗೆ ಗೊತ್ತಿರುವಂಥ ಕೆಲವೊಂದು ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಡ್ರೋನ್ ಬಗ್ಗೆ. ನೀವು ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಉಪಯುಕ್ತವಾಗಿರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರೆ ಅಲ್ವಾ, ನಿಮಗೇನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಸಹ ಮೊದಲು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬರುತ್ತೆ. ಆಗ ನಾನು ವಿಡಿಯೋನ ನೀವು ಎಂಜಾಯ್ ಮಾಡ್ಬೋದು. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.